ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ನ ಬಗ್ಗೆ ಒಂದಷ್ಟು ವಿಚಾರವನ್ನು ತಿಳ್ಕೊಳ್ಳೋಣ. ಜೊತೆಗೆ ಇವತ್ತು ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಒಂದು ಇಂಪಾರ್ಟೆಂಟ್ ಇವೆಂಟ್ ಇತ್ತು, ಅದರ ಔಟ್ಕಮ್ ಬಗ್ಗೆ ಕೂಡ ಒಂದಷ್ಟು ವಿಚಾರವನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಗೆಳೆಯರೆ, ಇವತ್ತಿನ ನಮ್ಮ ಮಾರ್ಕೆಟ್ ನ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ನಿಫ್ಟಿಯಲ್ಲಿ ನೋಡಬಹುದು ನೂರ ಮೂವತ್ತಾರು ಪಾಯಿಂಟ್ಸ್ ಅಥವಾ zero point six one percent down fall ನೋಡ್ಲಿಕ್ಕೆ ಸಿಕ್ಕಿದೆ. ಗ್ಯಾಪ್ ಡೌನ್ ಅಲ್ಲೇ ಓಪನ್ ಆಯ್ತು, ಎಕ್ಸ್ಪೆಕ್ಟೇಷನ್ ಕೂಡ ಇತ್ತು. ಯಾಕೆಂದ್ರೆ ಮಾರ್ನಿಂಗ್ ವಿಡಿಯೋದಲ್ಲಿ ನಾವು ಗಿಫ್ಟ್ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ವಿ. ಹಾಗೆ ಏಷ್ಯನ್ ಮಾರ್ಕೆಟ್ಸ್ ಕೂಡ ಅಷ್ಟೇನು ಪಾಸಿಟಿವ್ ಇರಲಿಲ್ಲ, ನೆಗೆಟಿವ್ ಅಲ್ಲಿ ಟ್ರೇಡ್ ಆಗ್ತಾ ಇದ್ದು. ಹಾಗಾಗಿ ಎಕ್ಸ್ಪೆಕ್ಟೇಷನ್ಸ್ ಇತ್ತು ಡೌನ್ ಆಗ್ಬೋದು ಅಂತ. ಅದೇ ರೀತಿ ಡೌನ್ ಅಲ್ಲೇ ಓಪನ್ ಆಯ್ತು. But highly volatile performance especially ನೋಡಬಹುದು ಹತ್ತುವರೆವರೆಗೂ ಯಾವ ರೀತಿ ವೋಲಟೈಲಿಟಿ ನಮ್ಮ ಇಂಡೆಕ್ಸ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ ಅಂತ. ಹೆವಿ ವೋಲಟೈಲ್ ಪರ್ಫಾರ್ಮೆನ್ಸ್ ಬಂದಿದೆ ಅಂತಾನೆ ಹೇಳ್ಬೋದು. ಜೊತೆಗೆ ಅನಂತರ ಇಪ್ಪತ್ತೆರಡು ಸಾವಿರದ ಮುನ್ನೂರ ಐವತ್ಮೂರು ಇವತ್ತಿನ ಲೋ ಕೂಡ ಅಚೀವ್ ಮಾಡ್ತು. ಅನಂತರ ಅಲ್ಲಿಂದ ಸ್ವಲ್ಪ ರಿಕವರ್ ಆಗಿದೆ, ಮುನ್ನೂರ ತೊಂಬತ್ತೊಂಬತ್ತಕ್ಕೆ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. Overall zero point six percent down performance ನೋಡ್ಲಿಕ್ಕೆ ಸಿಕ್ತು. ಇನ್ನು ಸೆನ್ಸೆಕ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ಇಲ್ಲಿ ನೋಡಬಹುದು ಮುನ್ನೂರ ಎಪ್ಪತ್ತೊಂಬತ್ತು ಪಾಯಿಂಟ್ಸ್ ಅಥವಾ zero point five one percent down fall ನೋಡ್ಲಿಕ್ಕೆ ಸಿಕ್ಕಿದೆ. ಓವರ್ ಆಲ್ ಹಾಫ್ ಪರ್ಸೆಂಟ್ ಅಥವಾ above half percent down fall ನಮ್ಮ ನಿಫ್ಟಿ ಹಾಗೂ ಸೆನ್ಸೆಕ್ಸ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಯಾವ ರೀತಿ ಪರ್ಫಾರ್ಮ್ ಮಾಡಿದ್ವು ಅಂತ ನೋಡಿದ್ರೆ ನಿಫ್ಟಿ ನೆಕ್ಸ್ಟ್ ಫಿಫ್ಟೀನ್ ಅಲ್ಲಿ zero point two four percent down fall ಇದೆ. ನಿಫ್ಟಿ ಹಂಡ್ರೆಡ್ ಅಲ್ಲಿ zero point five four percent down fall ಇದೆ. Nifty two hundred zero point five four percent down ಆಗಿದೆ. Nifty five hundred zero point six percent down ಆಗಿದೆ. ಜೀರೋ ಪಾಯಿಂಟ್ ಟೂ ಇಂದ ಜೀರೋ ಪಾಯಿಂಟ್ ಸಿಕ್ಸ್ ಪರ್ಸೆಂಟ್ ವರೆಗೂ ಡೌನ್ ಫಾಲ್ ಇವತ್ತು ಓವರ್ ಆಲ್ ನಿಫ್ಟಿ ಫಿಫ್ಟಿ ಹಾಗೂ ನಿಫ್ಟಿ ಫೈವ್ ಹಂಡ್ರೆಡ್ ವರೆಗೂ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಮಿಡ್ ಕ್ಯಾಪ್ ಕಡೆ ಬಂದ್ರೆ ಮಿಡ್ ಕ್ಯಾಪ್ ಫಿಫ್ಟಿನಲ್ಲಿ zero point two three percent down ಇದೆ. Mid cap hundred zero point five one percent down ಇದೆ. Mid cap one fifty zero point six two percent down ಇದೆ. ಇಲ್ಲೂ ಕೂಡ ಹಾಫ್ ಪರ್ಸೆಂಟ್ ಅಥವಾ above half percent down fall ನೋಡ್ಲಿಕ್ಕೆ ಸಿಕ್ಕಿದೆ. ಮಿಡ್ ಕ್ಯಾಪ್ ಫಿಫ್ಟಿನಲ್ಲಿ ಸ್ವಲ್ಪ ಕಡಿಮೆ ಪ್ರಮಾಣದ ಡೌನ್ ಫಾಲ್ ಬಂದಿದೆ ಅಂತಾನೆ ಹೇಳ್ಬೋದು. ಇನ್ನು ಸ್ಮಾಲ್ ಕ್ಯಾಪ್ ಕಡೆ ಬಂದ್ರೆ ಸ್ಮಾಲ್ ಕ್ಯಾಪ್ ಹಂಡ್ರೆಡ್ ಅಲ್ಲಿ zero point eight six percent down ಇದೆ. ಹಾಗೆ small cap fifty zero point eight seven percent down ಇದೆ. Small cap two fifty one percent down ಆಗಿದೆ. ಸ್ಮಾಲ್ ಕ್ಯಾಪ್ ಅಲ್ಲಿ ಇವತ್ತು ಸ್ವಲ್ಪ ಜಾಸ್ತಿ ಪ್ರಮಾಣದ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ compare to mid and large cap ಅಂತಾನೆ ಹೇಳ್ಬೋದು. ಇನ್ನು ಮೈಕ್ರೋ ಕ್ಯಾಪ್ ಕಡೆ ಬಂದ್ರೆ ಮೈಕ್ರೋ ಕ್ಯಾಪ್ ಅಲ್ಲಿ ನೋಡಬಹುದು one point two nine percent down fall ನೋಡ್ಲಿಕ್ಕೆ ಸಿಕ್ಕಿದೆ. ಇಲ್ಲೂ ಕೂಡ more than one percent down fall ಬಂದಿದೆ. ಓವರ್ ಆಲ್ ಎಲ್ಲ ಇಂಡೈಸಸ್ ಕೂಡ ಇವತ್ತು ನೆಗೆಟಿವ್ ಅಲ್ಲೇ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ ನೋಡಬಹುದು. ನಿನ್ನೆ ಒಂದಷ್ಟು ರಿಕವರ್ ಆಗಿತ್ತು, ಬಟ್ ಇವತ್ತು ಮತ್ತೆ ಡೌನ್ ಫಾಲ್ ಕಂಡಿದೆ ಅಂತಾನೆ ಹೇಳ್ಬೋದು ಸ್ವಲ್ಪ ಮಟ್ಟಿಗೆ. ಬಟ್ ದೊಡ್ಡ ಮಟ್ಟದ ಡೌನ್ ಫಾಲ್ ಬರಲಿಲ್ಲ, ಅದೇ ಖುಷಿ ವಿಚಾರ ಅಂತಾನೆ ಹೇಳ್ಬೋದು. ಇನ್ನು ಸೆಕ್ಟೋರಲ್ ಇಂಡೈಸಸ್ ಗಳ ಕಡೆ ಬಂದ್ರೆ ನಿಫ್ಟಿ ಬ್ಯಾಂಕ್ ಅಲ್ಲಿ more than half percent down ಆಗಿದೆ. ಎಸ್ಪೆಷಲಿ ಇವತ್ತು R B I M P C ಕಾರಣಕ್ಕಾಗಿ ಬ್ಯಾಂಕಿಂಗ್ ಸೆಕ್ಟರ್ ಹಾಗೂ ಎಸ್ಪೆಷಲಿ ರೇಟ್ ಸೆನ್ಸಿಟಿವ್ ಕಂಪನಿಗಳು ಫೋಕಸ್ ಅಲ್ಲಿದ್ದು, ಬಟ್ ಪಾಸಿಟಿವ್ ಇಂಪ್ಯಾಕ್ಟ್ ಏನಾಗಲಿಲ್ಲ. Zero point five four percent down ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಫೈನಾನ್ಷಿಯಲ್ ಸರ್ವಿಸಸ್ ಕೂಡ ನೋಡಬಹುದು zero point six nine percent down ಆಗಿದೆ. ಇನ್ನು ಆಟೋ ಫ್ಲಾಟ್ ಇದೆ ಪರ್ಫಾರ್ಮೆನ್ಸ್, ಆ ಕಡೆ ನೆಗೆಟಿವ್ ಇಲ್ಲ, ಈ ಕಡೆ ಪಾಸಿಟಿವ್ ಇಲ್ಲ, ಆ ರೀತಿ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ.
ಎಫ್ ಎಂ ಸಿ ಜಿ ನಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡಲಿಕ್ಕೆ ಸಿಕ್ಕಿದೆ. One point seven eight percent positive performance ಬಂದಿದೆ. ಇನ್ನು I T more than two percent down ಆಗಿದೆ. I T sector ಅಲ್ಲಿ ಇನ್ನು ಪಾನಿಕಿಂಗ್ ಮುಂದುವರಿತಾ ಇದೆ ಅಂತ ಹೇಳ್ಬೋದು. Media more than one percent down ಆಗಿದೆ. ಮೆಟಲ್ ಕೂಡ ನಿಯರ್ಲಿ ಒಂದೂವರೆ ಪರ್ಸೆಂಟ್ ಡೌನ್ ಆಗಿದೆ. Pharma nearly two percent down ಆಗಿದೆ. ಪಿ ಎಸ್ ಯು ಬ್ಯಾಂಕ್ಗಳಲ್ಲಿ ನೋಡಬಹುದು, ಎರಡೂವರೆ ಪರ್ಸೆಂಟ್ ಡೌನ್ ಆಗಿದೆ. Private bank zero point three two percent down ಆಗಿದೆ. ರಿಯಾಲ್ಟಿ ಕೂಡ ನಿಯರ್ಲಿ ಟೂ ಪರ್ಸೆಂಟ್ ಡೌನ್ ಆಗಿದೆ. Health care one percent down ಆಗಿದೆ. ಕನ್ಸ್ಯೂಮರ್ ಡ್ಯೂರಬಲ್ಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, zero point two three percent positive ಇದೆ. ಅಂದ್ರೆ ಬೇರೆ ಇಂಡೈಸಸ್ ಡೌನ್ ಆಗುವಾಗ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. ಹಾಗಾಗಿನೇ ಬೆಟರ್ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು ಅದನ್ನ. ಇನ್ನು oil and gas zero point two seven percent down ಆಗಿದೆ. ಓವರ್ ಆಲ್ ಇವತ್ತು ಕನ್ಸ್ಯೂಮರ್ ಡ್ಯೂರಬಲ್ಸ್ ಹಾಗೂ F M C G sector ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಆಟೋ ಕೂಡ ಡಿಸೆಂಟ್ ಪರ್ಫಾರ್ಮೆನ್ಸ್ ಅನ್ನೇ ಮಾಡಿದೆ. ದೊಡ್ಡ ಮಟ್ಟದ ಡೌನ್ ಫಾಲ್ ಕಂಡಿಲ್ಲ ಅಂತಾನೆ ಹೇಳ್ಬೋದು. ಇನ್ನು ನಮ್ಮ ಮಾರ್ಕೆಟ್ ಅಂತೂ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಡ್ತು. ಇನ್ನು ಗ್ಲೋಬಲ್ ಮಾರ್ಕೆಟ್ಸ್ ಯಾವ ರೀತಿ ಟ್ರೇಡ್ ಆಗ್ತಿದೆ, ಇಲ್ಲಿ ಪಾಸಿಟಿವ್ ಇದೆಯಾ ನೆಗೆಟಿವ್ ಇದೆಯಾ ಟ್ರೆಂಡ್ ಅಂತ ನೋಡೋದಾದ್ರೆ ನೋಡಬಹುದು, ಇಲ್ಲೂ ಕೂಡ ನೆಗೆಟಿವ್ ಇದೆ. ಎಸ್ಪೆಷಲಿ ಯುರೋಪಿಯನ್ ಮಾರ್ಕೆಟ್ಸ್ ಅಲ್ಲಿ ಡಾಕ್ಸ್ ಹಾಗೂ ಎಫ್ ಟಿ ಎಸ್ ಸಿ ನೋಡಬಹುದು, three point seven one percent, three point three nine percent, C S E three point seven percent. ಸ್ವಲ್ಪ ಜಾಸ್ತಿನೇ ನೆಗೆಟಿವ್ ಇಂಪ್ಯಾಕ್ಟ್ ಆಗಿದೆ ಯುರೋಪಿಯನ್ ಮಾರ್ಕೆಟ್ಸ್ ಅಲ್ಲಿ. ಇನ್ನು ಟ್ರೇಡ್ ಆಗ್ತಾ ಇದಾವೆ, ಕ್ಲೋಸ್ ಏನಾಗಿಲ್ಲ, ಆದ್ರೂ ಬಿಗ್ ನೆಗೆಟಿವ್ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾ ಇದಾವೆ. ರಷ್ಯನ್ ಮಾರ್ಕೆಟ್ ನೋಡಬಹುದು, ಫೈವ್ ಪರ್ಸೆಂಟ್ ಡೌನ್ ಆಗಿದೆ. ನಿಕೈ ಕೂಡ three point seven eight percent down ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. Compare to European markets and Asian markets ನಮ್ಮ ಮಾರ್ಕೆಟ್ ಬೆಟರ್ ಪರ್ಫಾರ್ಮ್ ಮಾಡಿದೆ ಅಂತ ಹೇಳ್ಬೋದು. ಬಟ್ ಚೈನೀಸ್ ಮಾರ್ಕೆಟ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಇವತ್ತು. ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ ನೋಡಬಹುದು. ಯಾಕೆಂತಂದ್ರೆ ಚೈನಾದಿಂದ ಒಂದು ಅಪ್ಡೇಟ್ ಬಂದಿದೆ, ಎಸ್ಪೆಷಲಿ ಎಕನಾಮಿಕ್ ಸ್ಟಿಮ್ಯುಲಸ್ ಗೆ ಸಂಬಂಧಪಟ್ಟಂತೆ. ಯಾವಾಗ ಟ್ಯಾರಿಫ್ ವಾರ್ ಜಾಸ್ತಿ ಆಗ್ತಾ ಇದೆಯೋ ಅವರು ಎಕನಾಮಿಕ್ ಸ್ಟಿಮ್ಯುಲಸ್ ಕಡೆ ಗಮನ ಹರಿಸ್ತಾ ಇದ್ದಾರೆ, ಎಕಾನಮಿಯನ್ನ ಸ್ಟೇಬಲ್ ಇಡ್ಲಿಕ್ಕೆ ಅಥವಾ ಗ್ರೋತ್ ಮೊಮೆಂಟಮ್ ನ ಕಾಪಾಡ್ಕೊಳ್ಳಿಕ್ಕೆ. ಹಾಗಾಗಿ ಅದೊಂದಷ್ಟು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನು ಇವತ್ತು ಚೈನೀಸ್ ಮಾರ್ಕೆಟ್ ಅಲ್ಲಿ ಕ್ರಿಯೇಟ್ ಮಾಡಿದೆ ಅಂತ ಹೇಳ್ಬೋದು. ಹಾಗಾಗಿನೇ ಗ್ಲೋಬಲ್ ಮಾರ್ಕೆಟ್ಸ್ ಎಲ್ಲ ಬೀಳ್ತಿರುವಂತಹ ಸಂದರ್ಭದಲ್ಲೂ ಕೂಡ ಚೈನೀಸ್ ಮಾರ್ಕೆಟ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಅದರಲ್ಲೂ ಪಾಸಿಟಿವ್ ಇದೆ ನೋಡಬಹುದು, more than one percent. Overall Chinese market ಅನ್ನ ಬಿಟ್ಟು ಬೇರೆಲ್ಲ ಮಾರ್ಕೆಟ್ಗಳು ಕೂಡ ಬಿಗ್ ನೆಗೆಟಿವ್ ಟ್ರೆಂಡ್ ಅಲ್ಲಿ ಇದಾವೆ, ಅಲ್ಲೇನು ಪಾಸಿಟಿವ್ ಟ್ರೆಂಡ್ ನೋಡಕ್ಕೆ ಸಿಕ್ಕಿಲ್ಲ. ಇನ್ನು R B I M P C meeting ಇತ್ತು ಇವತ್ತು. ಅಲ್ಲಿ ಏನೆಲ್ಲ ಡಿಸಿಷನ್ಗಳು ಬಂತು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಜೊತೆಗೆ ಮಾರ್ಕೆಟ್ ಅಲ್ಲಿ ಎಸ್ಪೆಷಲಿ ಬ್ಯಾಂಕಿಂಗ್ ಸೆಕ್ಟರ್ ಅಲ್ಲಿ ಅಥವಾ ರೇಟ್ ಸೆನ್ಸಿಟಿವ್ ಸ್ಟಾಕ್ ಗಳಲ್ಲಿ ಪಾಸಿಟಿವ್ ಇಂಪ್ಯಾಕ್ಟ್ ಏನಾಗ್ಲಿಲ್ಲ, ಡೌನ್ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗಿದೆ. ಅದರ ಹಿಂದಿನ ಕಾರಣಗಳೇನಿರ್ಬೋದು, ಔಟ್ಕಮ್ ಏನು, ಎಲ್ಲವನ್ನು ಕೂಡ ನಾವು ತಿಳ್ಕೊಳ್ಳೋಣ. ಸೊ ಮೊದಲಿಗೆ ರೇಟ್ ಕಟ್ ಬಗ್ಗೆ ಎಕ್ಸ್ಪೆಕ್ಟೇಷನ್ಸ್ ಇತ್ತು, twenty five basis points rate cut ಆಗ್ಬೋದು ಅಂತ. ಅದೇ ರೀತಿ ರೇಟ್ ಕಟ್ ಆಗಿದೆ ನೋಡಬಹುದು. Repo rate reduced by twenty five basis points to six percent, six point two five ಇದ್ದದನ್ನ six percent ಗೆ ರೆಡ್ಯೂಸ್ ಮಾಡಿದ್ದಾರೆ. ಹಾಗೆ ಪಾಲಿಸಿ ಸ್ಟ್ಯಾನ್ಸ್ ಅಲ್ಲಿ ಬದಲಾವಣೆ ಆಗಿದೆ. Policy stance changed from neutral to accommodative. Actually ಇದು ಮಾರ್ಕೆಟ್ಗೆ ಪಾಸಿಟಿವ್ ಆಗ್ಬೇಕಿತ್ತು, ಯಾಕೆಂತಂದ್ರೆ ಅಕಾಮಡೇಟಿವ್ ಸ್ಟ್ಯಾನ್ಸ್ ಅಂತಂದ್ರೆ ಮುಂದಿನ ದಿನಗಳಲ್ಲೂ ಕೂಡ ರೇಟ್ ಕಟ್ ಅನ್ನ ಮಾಡಿ ಗ್ರೋತ್ ಗೆ ಸಪೋರ್ಟ್ ಮಾಡುವಂತ ಸ್ಟ್ಯಾನ್ಸ್, ಎಕನಾಮಿಕ್ ಗ್ರೋತ್ ಗೆ. ಹಾಗಾಗಿ ಇದು ಪಾಸಿಟಿವ್ ಆಗ್ಬೇಕಿತ್ತು, ಬಟ್ ಸ್ಟಿಲ್ ಪರ್ಫಾರ್ಮೆನ್ಸ್ ನೆಗೆಟಿವ್ ಆಯ್ತು. ಅಂದ್ರೆ ಮಾರ್ಕೆಟ್ ಏನು ಚೇಂಜ್ ಆಗ್ಲಿಲ್ಲ, because global cues ಅಷ್ಟೇನು ಪಾಸಿಟಿವ್ ಇರಲಿಲ್ಲ. ಇನ್ ಕೇಸ್ ಗ್ಲೋಬಲ್ ಕ್ಯೂಸ್ ಚೆನ್ನಾಗಿದ್ದಿದ್ರೆ ಬಹುಶಃ ಇವತ್ತು ಈ ಅಪ್ಡೇಟ್ ಗಳು ಬಂದ ಮೇಲೆ ಒಳ್ಳೆ ರಿಯಾಕ್ಷನ್ ಮಾಡಿರ್ತಿತ್ತೇನೋ ನಮ್ಮ ಮಾರ್ಕೆಟ್.
ಆ ರೀತಿಯ ಸುದ್ದಿಗಳು ಎಂ ಪಿ ಸಿ Outcome ಇಂದ ಬಂದಿದ್ದಾವೆ. ಆದ್ರೆ ಒಂದು ನೆಗೆಟಿವ್ ಸುದ್ದಿ ಕೂಡ ಇದೆ, ಅದನ್ನು ಕೂಡ ನೋಡೋಣ ಮುಂದುವರೆದು. ಇನ್ನು ಲಿಕ್ವಿಡಿಟಿ ಬಗ್ಗೆ ನೋಡಬಹುದು. R B I infused six point nine lakh crore into the system during Feb March twenty twenty five. So ಫೆಬ್ರವರಿಯಿಂದ March ವರೆಗೂ ಆರು ಪಾಯಿಂಟ್ ಒಂಬತ್ತು ಲಕ್ಷ ಕೋಟಿಯನ್ನ ಇನ್ಫ್ಯೂಸ್ ಮಾಡಿದೆ ಮಾರ್ಕೆಟ್ಗೆ. ಜೊತೆಗೆ ಒಳ್ಳೆ ಪ್ರಮಾಣದ ಲಿಕ್ವಿಡಿಟಿಯನ್ನ ಮೇಂಟೈನಿಂಗ್ ಮಾಡುವಂತ ಕಮಿಟ್ಮೆಂಟ್ ಅಲ್ಲಿ ಆರ್ ಬಿ I ಇದೆ ಅನ್ನುವಂತ ಅಪ್ಡೇಟ್ ಕೂಡ ಬಂದಿದೆ. ಇನ್ನು ಇನ್ಫ್ಲೇಷನ್ ಎಸ್ಟಿಮೇಷನ್ಸ್ ಅನ್ನ ಎಷ್ಟು ಕೊಡ್ತು, ಇಲ್ಲ ಏನಾದ್ರು ಚೇಂಜ್ ಆಯ್ತಾ, ಆರ್ ಬಿ I ಬದಲಾವಣೆಗಳನ್ನ ತಂದಿದೆಯಾ ಅಂತ ನೋಡೋದಾದ್ರೆ ನೋಡಬಹುದು, ಎಫ್ ವೈ ಟ್ವೆಂಟಿ ಸಿಕ್ಸ್ ಅನ್ನ ಈ ಹಿಂದಿನ ಮೀಟಿಂಗ್ ಅಲ್ಲಿ ಫೋರ್ ಪಾಯಿಂಟ್ ಟೂ ಪರ್ಸೆಂಟ್ ಇರ್ಬೋದು ಅನ್ನುವಂತ ಎಸ್ಟಿಮೇಷನ್ಸ್ ಅನ್ನ ಕೊಟ್ಟಿದ್ದು ಇನ್ಫ್ಲೇಷನ್ ಆರ್ ಬಿ I. ಈಗ ಫೋರ್ ಪರ್ಸೆಂಟ್ ಗೆ ಇಳಿಸಿದ್ದಾರೆ, ಅಂದ್ರೆ ಟ್ವೆಂಟಿ ಬೇಸಿಸ್ ಪಾಯಿಂಟ್ಸ್ ಅನ್ನ ಕಟ್ ಮಾಡಿದ್ದಾರೆ. ಇದು ಪಾಸಿಟಿವ್ ಅಂತಾನೆ ಹೇಳ್ಬೋದು. ಯಾಕೆಂತಂದ್ರೆ ಇನ್ಫ್ಲೇಷನ್ ಕಂಟ್ರೋಲ್ ಆಗೋದ್ರ ಜೊತೆಗೆ ರೆಡ್ಯೂಸ್ ಆಗೋದು ಮಾರ್ಕೆಟ್ಗೆ ಖಂಡಿತ ಪಾಸಿಟಿವ್ ನ್ಯೂಸ್ ಆಗುತ್ತೆ. ಜೊತೆಗೆ ಇಲ್ಲಿ ಬಹುಶಃ ರೆಡ್ಯೂಸ್ ಮಾಡಿರೋ ಕಾರಣ ಕೂಡ ಒಂದು ಸ್ಪೆಷಲ್ ಇರ್ಬೋದು, ಅದು ಕ್ರೂಡ್ ಆಯಿಲ್ ಪ್ರೈಸಸ್ ಡಿಕ್ರೀಸ್ ಆಗ್ತಾ ಇದೆ because of recessionary fears. ಬಹುಶಃ ಆ ಕಾರಣಕ್ಕೂ ಕೂಡ ಇವರು ಕಟ್ ಮಾಡಿರ್ಬೋದು ಎಸ್ಟಿಮೇಷನ್ಸ್ ಅಲ್ಲಿ. ಹಾಗೆ Q one F Y twenty six especially ಈ ಕ್ವಾರ್ಟರ್ ಅಂದ್ರೆ ಪ್ರೆಸೆಂಟ್ ಕ್ವಾರ್ಟರ್ ಏನಿದೆ, ಏಪ್ರಿಲ್ ಒಂದರಿಂದ ಶುರುವಾಗಿರುವಂತಹ ಕ್ವಾರ್ಟರ್, ಇಲ್ಲಿ ಫೋರ್ ಪಾಯಿಂಟ್ ಫೈವ್ ಪರ್ಸೆಂಟ್ ಇರ್ಬೋದು ಅನ್ನೋ ಎಸ್ಟಿಮೇಷನ್ಸ್ ಅನ್ನ ಫೆಬ್ರವರಿ ಮೀಟಿಂಗ್ ಅಲ್ಲಿ ಆರ್ ಬಿ I ಕೊಟ್ಟಿತ್ತು. ಈಗ ಅದನ್ನ ತ್ರೀ ಪಾಯಿಂಟ್ ಸಿಕ್ಸ್ ಪರ್ಸೆಂಟ್ ಗೆ ಡೌನ್ ಗ್ರೇಡ್ ಮಾಡಿದೆ. ಅಂದ್ರೆ ನೈಂಟಿ ಬೇಸಿಸ್ ಪಾಯಿಂಟ್ಸ್ ಕಡಿಮೆ ಆಗ್ಬೋದು ಅನ್ನೋಂತ ಎಸ್ಟಿಮೇಷನ್ಸ್ ಅನ್ನ ಮಾಡಿದೆ. ಇದು ಕೂಡ ಬಿಗ್ ಪಾಸಿಟಿವ್ ಡೆವಲಪ್ಮೆಂಟ್ ಅಂತ ಹೇಳ್ಬೋದು ಮಾರ್ಕೆಟ್ಗೆ. ಇನ್ನು F Y twenty six Q two ನಲ್ಲಿ ಫೋರ್ ಪರ್ಸೆಂಟ್ ಎಸ್ಟಿಮೇಷನ್ಸ್ ಮಾಡಿದ್ರು ಈ ಹಿಂದೆ, ಈಗ ತ್ರೀ ಪಾಯಿಂಟ್ ನೈನ್ ಪರ್ಸೆಂಟ್ ಗೆ ಡೌನ್ ಗ್ರೇಡ್ ಮಾಡಿದ್ದಾರೆ. ಇನ್ನು ಕ್ಯೂ ತ್ರೀ ಸೇಮ್ ಕಂಟಿನ್ಯೂ ಮಾಡಿದ್ದಾರೆ, ಅಲ್ಲೇನು ಬದಲಾವಣೆಯನ್ನ ಮಾಡಿಲ್ಲ. Q four F Y twenty six ಅಲ್ಲಿ ಫೋರ್ ಪಾಯಿಂಟ್ ಟೂ ಇಂದ ಫೋರ್ ಪಾಯಿಂಟ್ ಫೋರ್ ಪರ್ಸೆಂಟ್ ವರೆಗೂ ಬರ್ಬೋದು ಅನ್ನುವಂತ ಎಸ್ಟಿಮೇಷನ್ಸ್ ಅನ್ನ ಕೊಟ್ಟಿದ್ದಾರೆ. ಅಂದ್ರೆ ಟ್ವೆಂಟಿ ಬೇಸಿಸ್ ಪಾಯಿಂಟ್ಸ್ ಹೈಕ್ ಮಾಡಿದ್ದಾರೆ ಟಾರ್ಗೆಟ್ ಅನ್ನ. ಈ ಒಂದು ಅಪ್ಡೇಟ್ ಕೂಡ ಆರ್ ಬಿ I ಇಂದ ಬಂದಿದೆ. ಇನ್ನು ಗ್ರೋತ್ ಬಗ್ಗೆ ಏನ್ ಹೇಳಿದ್ರು, especially G D P growth ಬಗ್ಗೆ ಅಂತ ನೋಡೋದಾದ್ರೆ ನೋಡೋದು over all F Y twenty six ಏನಿತ್ತು ಅಂದ್ರೆ ಏಪ್ರಿಲ್ ಒಂದರಿಂದ ಮಾರ್ಚ್ ಮೂವತ್ತೊಂದರ ತನಕ six point seven percent estimations ಅನ್ನ ಈ ಹಿಂದೆ ಆರ್ ಬಿ I ಮಾಡಿತ್ತು. ಈಗ ಅದನ್ನ ಲೋಯರ್ ಮಾಡಿದ್ದಾರೆ, ಸಿಕ್ಸ್ ಪಾಯಿಂಟ್ ಫೈವ್ ಪರ್ಸೆಂಟ್ ಮಾಡಿದ್ದಾರೆ, ಟ್ವೆಂಟಿ ಬೇಸಿಸ್ ಪಾಯಿಂಟ್ಸ್ ಕಟ್ ಮಾಡಿದ್ದಾರೆ ಜಿ ಡಿ ಪಿ ಗ್ರೋತ್ ಅನ್ನು. ಬಹುಶಃ ಇದು ಮಾರ್ಕೆಟ್ಗೆ ನೆಗೆಟಿವ್ ಡೆವಲಪ್ಮೆಂಟ್ ಆಗಿರ್ಬೋದು, ಯಾಕೆಂತಂದ್ರೆ ಗ್ರೋತ್ ಪ್ರೊಜೆಕ್ಷನ್ ಕಡಿಮೆ ಆಗಿದೆ. ಅದಕ್ಕೆ ಕಾರಣ ಹಲವಾರಿದೆ, ಗ್ಲೋಬಲ್ ಅನ್ಸರ್ಟನಿಟಿ ಜೊತೆಗೆ ಟ್ಯಾರಿಫ್. ಈ ಎಲ್ಲ ಕಾರಣಗಳಿಂದ ಟ್ವೆಂಟಿ ಬೇಸಿಸ್ ಪಾಯಿಂಟ್ಸ್ ಕಡಿಮೆ ಮಾಡಿದ್ದಾರೆ. Actually six point five percent ಕೂಡ ಒಳ್ಳೆ ಗ್ರೋತ್, ಬಟ್ ಡೌನ್ ಗ್ರೇಡ್ ಆಯ್ತು ಸಿಕ್ಸ್ ಪಾಯಿಂಟ್ ಸೆವೆನ್ ಇಂದ ಸಿಕ್ಸ್ ಪಾಯಿಂಟ್ ಫೈವ್ ಪರ್ಸೆಂಟ್ ಅಂತಂದ್ರೆ ಆರ್ ಬಿ I ಅಷ್ಟು ಎಕ್ಸ್ಪೆಕ್ಟ್ ಮಾಡ್ತಿದೆ ಅಂತಂದ್ರೆ ಆಕ್ಚುಯಲ್ ಆಗಿ ಎಷ್ಟಿರ್ಬೋದು ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಇನ್ನು Q one F Y twenty six ಕೂಡ ಸಿಕ್ಸ್ ಪಾಯಿಂಟ್ ಸೆವೆನ್ ಇಂದ ಸಿಕ್ಸ್ ಪಾಯಿಂಟ್ ಫೈವ್ ಪರ್ಸೆಂಟ್ ಗೆ ಡೌನ್ ಗ್ರೇಡ್ ಮಾಡಿದ್ದಾರೆ. ಇನ್ನು ಕ್ಯೂ ಟೂ ಕೂಡ ನೋಡಬಹುದು, ಸೆವೆನ್ ಪರ್ಸೆಂಟ್ ಇಂದ ಸಿಕ್ಸ್ ಪಾಯಿಂಟ್ ಸೆವೆನ್ ಪರ್ಸೆಂಟ್ ಗೆ ಡೌನ್ ಗ್ರೇಡ್ ಮಾಡಿದ್ದಾರೆ, ತರ್ಟಿ ಬೇಸಿಸ್ ಪಾಯಿಂಟ್ಸ್ ಕಡಿಮೆ ಮಾಡಿದ್ದಾರೆ. ಇನ್ನು Q three six point five ಇಂದ ಸಿಕ್ಸ್ ಪಾಯಿಂಟ್ ಸಿಕ್ಸ್ ಮಾಡಿದ್ದಾರೆ, ಇಲ್ಲಿ ಟೆನ್ ಬೇಸಿಸ್ ಪಾಯಿಂಟ್ಸ್ ಜಾಸ್ತಿ ಮಾಡಿದ್ದಾರೆ. Q four six point five ಇಂದ ಸಿಕ್ಸ್ ಪಾಯಿಂಟ್ ತ್ರೀ ಗೆ ಇಳಿಸಿದ್ದಾರೆ, ಟ್ವೆಂಟಿ ಬೇಸಿಸ್ ಪಾಯಿಂಟ್ಸ್ ರೆಡ್ಯೂಸ್ ಮಾಡಿದ್ದಾರೆ. ಅಂದ್ರೆ ಓವರ್ ಆಲ್ ರಿಡಕ್ಷನ್ ಜಾಸ್ತಿ ಇದೆ G D P growth estimations ಅಲ್ಲಿ.
ಸೊ ಬಹುಶಃ ಈ ಒಂದು ಪಾಯಿಂಟ್ ಏನಿತ್ತು, ಇದು ಇವತ್ತು ನಮ್ಮ ಮಾರ್ಕೆಟ್ ನ ಕೆಳಗಡೆ ಹೋಗ್ಲಿಕ್ಕೆ ಕೂಡ ಕಾರಣ ಆಗಿರ್ಬೋದು. ಬಟ್ ಇದೊಂದೇ ಅಂತ ಏನ್ ಹೇಳಕ್ಕಾಗೋದಿಲ್ಲ, ಯಾಕಂದ್ರೆ ಗ್ಲೋಬಲ್ ಕ್ಯೂಸ್ ಕೂಡ ಏನು ಪಾಸಿಟಿವ್ ಇರಲಿಲ್ಲ. ಇದ್ರಲ್ಲಿ ಬೆಟರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ ಅಂತ ಹೇಳ್ಬೋದು ನಮ್ಮ ಮಾರ್ಕೆಟ್. ಯಾಕೆಂತಂದ್ರೆ ನಾವೀಗ ತಾನೇ ನೋಡಿದ್ವಲ್ಲ, ಯುರೋಪಿಯನ್ ಮಾರ್ಕೆಟ್ಸ್ ಮೂರು ನಾಲ್ಕು ಐದು ಪರ್ಸೆಂಟ್ ವರೆಗೂ ಡೌನ್ ಆಗ್ತಿರುವಂತಹ ಸಂದರ್ಭದಲ್ಲಿ ನಮ್ಮ ಮಾರ್ಕೆಟ್ ಹಾಫ್ ಪರ್ಸೆಂಟ್ ಅಥವಾ ನಿಯರ್ಲಿ ಒನ್ ಪರ್ಸೆಂಟ್ ಡೌನ್ ಆಗುತ್ತೆ ಅಂತಂದ್ರೆ ಬೆಟರ್ ಅಂತಾನೆ ಹೇಳ್ಬೋದು ಪೀರ್ಗೆ ಹೋಲ್ಸಿದ್ರೆ. ಬಹುಶಃ ಈ ಒಂದು ಫ್ಯಾಕ್ಟರ್ ಕೂಡ ಇವತ್ತು ಇಂಪ್ಯಾಕ್ಟ್ ಅನ್ನ ಮಾಡಿರ್ಬೋದು. ಬಟ್ ಇದು ಕೂಡ ಎಕ್ಸ್ಪೆಕ್ಟೆಡ್ ಅಂತಾನೆ ಹೇಳ್ಬೋದು. ಯಾಕೆಂತಂದ್ರೆ ಗ್ಲೋಬಲ್ ಅನ್ಸರ್ಟನಿಟಿ ಇದ್ದಾಗ, ಟ್ಯಾರಿಫ್ ವಾರ್ ದೊಡ್ಡ ಮಟ್ಟದಲ್ಲಿ ನಡೀತಿರುವಾಗ ನಾವು ಗ್ರೋತ್ ಪ್ರೊಜೆಕ್ಷನ್ ಅನ್ನ ಸಿಕ್ಸ್ ಪಾಯಿಂಟ್ ಸೆವೆನ್ ಇಂದ ಸೆವೆನ್ ಪರ್ಸೆಂಟ್ ಗೇರ್ಸೋಕ್ ಆಗೋದಿಲ್ಲ, ಅದು ಸಾಧ್ಯನೂ ಆಗೋದಿಲ್ಲ ಪ್ರಾಕ್ಟಿಕಲಿ. ಅದೇ ಸುಮ್ಮನೆ ಹೇಳ್ಬೇಕಾಗತ್ತೆ ಅಷ್ಟೇ. ಬಟ್ ಆಕ್ಚುಯಲ್ ಆಗಿ ಡೇಟಾ ಬಂದಾಗ ಮಾರ್ಕೆಟ್ ಇಮಿಡಿಯೇಟ್ಲಿ ರಿಯಾಕ್ಟ್ ಮಾಡುತ್ತೆ. ಹಾಗಾಗಿ ಅವರು ಫ್ಯಾಕ್ಟ್ಸ್ ಅನ್ನ ಮುಂದೆ ಇಟ್ಟಿದ್ದಾರೆ. ಬಹುಶಃ ಅದು ಮಾರ್ಕೆಟ್ಗೆ ಹಾರ್ಶ್ ಅನ್ಸಿರ್ಬೋದು. ಬಹುಶಃ ಈ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಇಂಪ್ಯಾಕ್ಟ್ ಅನ್ನ ಮಾಡಿರ್ಬೋದು. ಇನ್ನು ಗ್ರೋತ್ ಔಟ್ಲುಕ್ ಹಾಗೂ ಇನ್ಫ್ಲೇಷನ್ ಬಗ್ಗೆ ನೋಡಬಹುದು. Upside global uncertainties may weaken the rupee, leading to imported inflation. Rupee weakness inflation ನ ಜಾಸ್ತಿ ಮಾಡ್ಲಿಕ್ಕೆ ಸಾಧ್ಯ ಆಗ್ಬೋದು ಅನ್ನುವಂತ ಪಾಯಿಂಟ್ ಅನ್ನ ಮೆನ್ಷನ್ ಮಾಡಿದ್ದಾರೆ ಇನ್ಫ್ಲೇಷನ್ ವಿಚಾರದಲ್ಲಿ. ಹಾಗೆ ಡೌನ್ ಸೈಡ್ ನೋಡಿದ್ರೆ slower growth could ease demand, pushing down commodity and crude prices, leading to lower inflation. So inflation ಕಡಿಮೆ ಆಗ್ಲಿಕ್ಕೂ ಕೂಡ ಅಷ್ಟೇ ಒಳ್ಳೆ ರೀತಿಯ ಕಾರಣಗಳು ಕೂಡ ಇದಾವೆ. ಇನ್ ಕೇಸ್ ಅದು ಪಾಸಿಬಲ್ ಆದ್ರೆ ಇನ್ಫ್ಲೇಷನ್ ಕಡಿಮೆ ಆಗ್ಬೋದು ಅಂತ ಕೂಡ ಹೇಳಿದ್ದಾರೆ. ಇನ್ನು ಗ್ರೋತ್ ಡ್ರೈವರ್ಸ್ ಅಂಡ್ ಔಟ್ಲುಕ್ ನೋಡಿದ್ರೆ ಅಗ್ರಿಕಲ್ಚರಲ್ ಪಾಸಿಟಿವ್ ಎಕ್ಸ್ಪೆಕ್ಟೇಷನ್ಸ್ ಅನ್ನ ಕಂಟಿನ್ಯೂ ಮಾಡಿದ್ದಾರೆ. ನಾರ್ಮಲ್ ಮಾನ್ಸೂನ್ ಇರಬಹುದು ಅನ್ನೋ ಎಕ್ಸ್ಪೆಕ್ಟೇಷನ್ ಮೇಲೆ. Manufacturing signs of revival visible ಅಂತ ಹೇಳಿದ್ದಾರೆ. ಅಂದ್ರೆ ಒಳ್ಳೆ ರಿಕವರಿ ನೋಡ್ಲಿಕ್ಕೆ ಸಿಗ್ತಾ ಇದೆ ಅಂತ. ಇನ್ನು ಸರ್ವಿಸಸ್ ತುಂಬಾನೇ ಚೆನ್ನಾಗಿ ಕಂಡು ಬರ್ತಾ ಇದೆ, ಅದೇ ಮುಂದಿನ ದಿನಗಳಲ್ಲೂ ಕೂಡ ಮುಂದುವರಿಬಹುದು ಅಂತ ಹೇಳ್ತಿದ್ದಾರೆ. ಹಾಗೆ ರೂರಲ್ ಅಂಡ್ ಅರ್ಬನ್ ಡಿಮಾಂಡ್ ವಿಚಾರದಲ್ಲಿ ರೂರಲ್ ಔಟ್ಲುಕ್ ಚೆನ್ನಾಗಿದೆ, urban consumption likely to pick up ಅಂತ ಹೇಳ್ತಾರೆ. ಅಂದ್ರೆ ರೂರಲ್ ಔಟ್ಲುಕ್ ಈಗಲೂ ಕೂಡ ಚೆನ್ನಾಗಿದೆ, ಬಟ್ ಅರ್ಬನ್ ಅಲ್ಲಿ ಸ್ವಲ್ಪ ಸ್ಲೋ ಡೌನ್ ಇದೆ, ಅಲ್ಲಿ ಪಿಕಪ್ ಆಗ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಇದೆ. ಇನ್ವೆಸ್ಟ್ಮೆಂಟ್ ವಿಚಾರದಲ್ಲಿ momentum improving, aided by healthy bank balance sheets and robust infrastructure spending. Improve ಆಗ್ತಾ ಇದೆ ಇನ್ವೆಸ್ಟ್ಮೆಂಟ್ ವಿಚಾರದಲ್ಲಿ ಮೊಮೆಂಟಮ್ ಅಂತ ಹೇಳಿದ್ದಾರೆ. ಎಸ್ಪೆಷಲಿ ಇನ್ಫ್ರಾಸ್ಟ್ರಕ್ಚರ್ ಸ್ಪೆಂಡಿಂಗ್ ಚೆನ್ನಾಗಿದೆ, ಜೊತೆಗೆ ಹೆಲ್ದಿ ಬ್ಯಾಂಕ್ ಬ್ಯಾಲೆನ್ಸ್ ಶೀಟ್ಸ್ ಕೂಡ ಲೀಡ್ ಮಾಡ್ತಿದ್ದಾವೆ ಅಂತ ಹೇಳಿದ್ದಾರೆ. ಇನ್ನು ಎಕ್ಸ್ಪೋರ್ಟ್ಸ್ ವಿಚಾರದಲ್ಲಿ merchandise exports may face pressure, but service exports are expected to remain resilient. Service ಅಂತೂ ತುಂಬಾ ಚೆನ್ನಾಗಿ ಕಂಟಿನ್ಯೂ ಆಗ್ತಾ ಇದೆ ಮೊಮೆಂಟಮ್, ಮುಂದಿನ ದಿನಗಳಲ್ಲೂ ಅದೇ ರೀತಿಯ ಎಕ್ಸ್ಪೆಕ್ಟೇಷನ್ಸ್ ಇದೆ. ಬಟ್ ಮರ್ಚಂಡೈಸ್ ಎಕ್ಸ್ಪೋರ್ಟ್ಸ್ ಅಲ್ಲಿ ಪ್ರೆಷರ್ ಕಂಡು ಬರ್ತಿದೆ ಅಂತ ಹೇಳಿದ್ದಾರೆ. ಇನ್ನು ರಿಸ್ಕ್ ವಿಚಾರಕ್ಕೆ ಬಂದ್ರೆ high uncertainty due to global trade issues and policy volatility. So ಇದನ್ನ ರಿಸ್ಕ್ ಅಂತ ಹೇಳ್ತಿದ್ದಾರೆ ಎಕಾನಮಿಗೆ. Over all M P C outcome ಏನ್ ಬಂತು ಚೆನ್ನಾಗೇ ಇತ್ತು, ಅಲ್ಲೇನು ದೊಡ್ಡ ನೆಗೆಟಿವ್ ಇರಲಿಲ್ಲ. ಜಿ ಡಿ ಪಿ ನಲ್ಲಿ ಗ್ರೋತ್ ಫೋರ್ಕಾಸ್ಟ್ ಕಡಿಮೆ ಆಗಿದೆ, ಬಟ್ ಅದು ಕೂಡ ಎಕ್ಸ್ಪೆಕ್ಟೆಡ್. ಯಾಕಂದ್ರೆ ಗ್ಲೋಬಲ್ ಲೆವೆಲ್ ಅಲ್ಲಿ ಇಷ್ಟೊಂದು ಅನ್ಸರ್ಟನಿಟೀಸ್ ಇರುವಾಗ ನಮ್ಗೆ ಏನು ಇಂಪ್ಯಾಕ್ಟೇ ಆಗೋಲ್ಲ ಅಂತ ಹೇಳಿದ್ರೆ ಸುಳ್ಳು ಹೇಳ್ದಂಗ ಆಗುತ್ತೆ. ಹಾಗಾಗಿ ಅದು ಕೂಡ ಎಕ್ಸ್ಪೆಕ್ಟೆಡ್. ಬಟ್ ಯೂಶಲಿ ನಿಮ್ಗೆ ಗೊತ್ತಿದೆ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ, ಅದೇ ರೀತಿಯಾಗಿ ರಿಯಾಕ್ಟ್ ಮಾಡಿದೆ. ಜೊತೆಗೆ ಗ್ಲೋಬಲ್ ಕ್ಯೂಸ್ ಕೂಡ ಇವತ್ತೇನು ಪಾಸಿಟಿವ್ ಇರಲಿಲ್ಲ.
ಸೊ ಬಹುಶಃ ಆ ಎರಡು ಕಾರಣಗಳು ಇವತ್ತು ಮಾರ್ಕೆಟ್ ಸ್ವಲ್ಪ ನೆಗೆಟಿವ್ ಅಲ್ಲೇ ಕ್ಲೋಸಿಂಗ್ ಅನ್ನ ಕೊಡೋದಕ್ಕೆ ಕಾರಣ ಆಗಿದೆ ಅಂತಾನೆ ಹೇಳ್ಬೋದು. ಬಟ್ ಸ್ಟಿಲ್ ಗ್ಲೋಬಲ್ ಪೀರ್ಸ್ ಹೋಲಿಸಿದ್ರೆ ನಮ್ಮ ಮಾರ್ಕೆಟ್ ಬೆಟರ್ ಪರ್ಫಾರ್ಮೆನ್ಸ್ ಅನ್ನೇ ಮಾಡಿದೆ. ಮೂರು ನಾಲ್ಕು ಪರ್ಸೆಂಟ್ ಏನ್ ಡೌನ್ ಆಗಿಲ್ಲ, ಜಸ್ಟ್ ಹಾಫ್ ಪರ್ಸೆಂಟ್ ಡೌನ್ ಆಗಿದೆ. ನಮ್ಮ ಪೋರ್ಟ್ಫೋಲಿಯೋಗಳು ಎರಡು ಮೂರು ಪರ್ಸೆಂಟ್ ಆಗಿರ್ಬೋದು, ಬಟ್ ಓವರ್ ಆಲ್ ಮಾರ್ಕೆಟ್ ಏನಂತ ದೊಡ್ಡ ಮಟ್ಟದ ಡೌನ್ ಫಾಲ್ ಅನ್ನ ಕಂಡಿಲ್ಲ. ಸರಿ ಗೆಳೆಯರೇ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.